Taste Daily. Taste the Daily.
ನಾಳೆ ಬಂಗ್ಲೆಗುಡ್ಡ ಕಾಡಿನಲ್ಲಿ ಅಸ್ಥಿಪಂಜರ ಶೋಧ ಕಾರ್ಯಾಚರಣೆ ನಡೆಯುವ ಸಾಧ್ಯತೆ ಇದೆ. ಎಸಿ ಅಥವಾ ತಹಶೀಲ್ದಾರ್ ಸಮ್ಮುಖದಲ್ಲಿ ಅಸ್ಥಿಪಂಜರ ಶೋಧ ಕಾರ್ಯ. ಸೌಜನ್ಯ ಮಾವ ವಿಠಲ್ ಗೌಡರನ್ನ ಕರೆದುಕೊಂಡು ಹೋಗಿ ಮತ್ತೆ ಶೋಧ ನಡೆಸಬಹುದು. ಬಂಗ್ಲೆಗುಡ್ಡ ಕಾಡಿನಲ್ಲಿ ಎಂಟು ಅಸ್ಥಿಪಂಜರಗಳು ಇರೋದಾಗಿ ಹೇಳಿದ್ದ ವಿಠಲ್ ಗೌಡ ಮಹಾಜರು ವೇಳೆ ಅಧಿಕಾರಿಗಳಿಗೆ ಅಸ್ಥಿಪಂಜರಗಳನ್ನು ತೋರಿಸಿದ್ದಾಗಿ ಕೂಡ ಹೇಳ್ಕೊಂಡಿರೋದು. ಹೀಗಾಗಿ ಭೂಮಿಯ ಮೇಲ್ಭಾಗದಲ್ಲಿ ಸಿಗುವ ಅಸ್ಥಿಪಂಜರಗಳನ್ನು ಸಂಗ್ರಹಿಸುವಂತ ಸಾಧ್ಯತೆ. ಉತ್ಖನನದ ಬದಲು ಭೂಮಿಯ ಮೇಲೆ ಸಿಗುವಂತ ಅಸ್ಥಿಪಂಜರಗಳ ಸಂಗ್ರಹ. ಮಹಾಜರು ವೇಳೆ ಮತ್ತಷ್ಟು ಅಸ್ಥಿಪಂಜರದ ಅವಶೇಷ ಇರೋದಾಗಿ ಹೇಳಿಕೆ. ಚಿನ್ನಯ್ಯ ಹೂತಿಟ್ಟಿದ್ದನ್ನ ನೋಡಿದ್ದಾಗಿ ಹೇಳಿರುವಂತಹ ವಿಠಲಗೌಡ. ಈ ಹಿನ್ನೆಲೆ ಮಹಾಜರು ನಡೆಸಿ ಅಸ್ಥಿಪಂಜರಗಳನ್ನ ವಶಕ್ಕೆ ಪಡಿಬಹುದಾದ ಸಾಧ್ಯತೆ. ನಾಳೆಗಿನ ಮುಂದೂಡಿದ್ದಾರೆ, ಇವತ್ತು ನಡಿಬೇಕಾಗಿತ್ತು, ಬಟ್ ಒಂದಿನ ಮುಂದೂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾಳೆ ಇದನ್ನ ನಡೆಸಬಹುದು, ಅಂದ್ರೆ ಈ ಶೋಧ ಕಾರ್ಯವನ್ನ ನಡೆಸಬಹುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಯಾಕೆ ಇವತ್ತು ಬೇಡ ಅನ್ನೋದಕ್ಕೆ ರೀಸನ್ ಏನು, ಇನ್ನೊಂದಷ್ಟು ಮಾಹಿತಿಯನ್ನ ಕಲೆ ಹಾಕಬೇಕು ಅಂತಾನೋ ಅಥವಾ ಏನ್ ನಿರ್ಧಾರ ಮಾಡಿದ್ದಾರೆ ಮೊಹಂತಿಯವರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ನಾಳೆ ನಡಿಬಹುದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಎಂಟು ಅಸ್ಥಿಪಂಜರಗಳು ಇರೋದಾಗಿ ವಿಠಲ್ ಗೌಡ ಹೇಳಿರೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇವತ್ತು ಶೋಧ ಕಾರ್ಯ ಮಾಡಬಹುದು ಅಂತ ಹೇಳಲಾಗ್ತಾ ಇತ್ತು, ಸಿದ್ಧತೆಗಳೆಲ್ಲ ನಡೆಸ್ಕೊಳ್ಳಲಾಗಿದೆ ಅಂತ, ಬಟ್ ಕೊನೆಯ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗಿರೋದು, ನಾಳೆ ನಡಿಬಹುದಾದ ಸಾಧ್ಯತೆ ಅಂತ ಹೇಳ್ತಾ ಇದ್ದಾರೆ. ಕೊನೆ ಮೂಮೆಂಟಲ್ಲಿ ಕ್ಯಾನ್ಸಲ್ ಆಗೋದಕ್ಕೆ ರೀಸನ್ ಏನಾದ್ರೂ ಗೊತ್ತಿದೆಯಾ ಆದಿತ್ಯ?
ಹೌದು, ನಿನ್ನೆ ನಿನ್ನೆ ಮೊಹಂತಿ ಅವರು ಬಂದು ಏನೊಂದು ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡಿದ್ರು. ಆ ಬಳಿಕ ಇವತ್ತು ಶೋಧ ಕಾರ್ಯವನ್ನ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡಲಾಗಿತ್ತು. ತಹಶೀಲ್ದಾರ್ ಅವ್ರಿಗೂ ಕೂಡ ಮಾಹಿತಿಯನ್ನ ನೀಡಿದ್ರು, ಪುರ ಬೆಳ್ತಂಗಡಿ ತಹಶೀಲ್ದಾರ್ ಅವರಿಗೆ. ಆದ್ರೆ ಇವತ್ತು ಅಂತಿಮ ಕ್ಷಣದಲ್ಲಿ ಈಗ ಎಸ್ ಐ ಟಿ ಒಂದು ಡೈಲಮದಲ್ಲಿ ಇದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಸೊ ಇವತ್ತು ಮಾಡ್ಬೇಕಾ ಮಾಡಬಾರ್ದಾ ಅನ್ನುವಂಥ ರೀತಿಯಲ್ಲೂ ಕೂಡ, ಯಾಕಂದ್ರೆ ಒಂಚೂರು ಕಾನೂನಾತ್ಮಕ ಸಲಹೆಗಳನ್ನ ಅವ್ರು ಪಡಿತಾ ಇದ್ದಾರೆ. ಟೆಕ್ನಿಕಲ್ ಆಗಿ ಇದರ ಸಾಧಕ ಬಾಧಕಗಳು ಏನು, ಯಾಕಂದ್ರೆ ಚಿನ್ನಯ್ಯ ಇಲ್ಲ, ಇನ್ ಕೇಸ್ ಚಿನ್ನಯ್ಯ ಇದ್ದಿದ್ರೆ ಇದ್ರ ಬಗ್ಗೆ ಎಸ್ ಐ ಟಿ ಏನು ಯೋಚನೆ ಮಾಡ್ತಾ ಇರಲಿಲ್ಲ. ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಿಗೆ ಮಾಹಿತಿ ನೀಡಿ ಅವರ ಸಮ್ಮುಖದಲ್ಲಿ ಅವರು ಅದನ್ನ ಪ್ರಿಸರ್ವ್ ಮಾಡ್ತಾ ಇದ್ರು ಅಥವಾ ವಶಕ್ಕೆ ಪಡಿತಾ ಇದ್ರು. ಆದ್ರೆ ಇಲ್ಲಿ ಚಿನ್ನಯ್ಯ ಇಲ್ಲದಿರುವಂತಹ ಕಾರಣದಿಂದಾಗಿ ಇದು ಎಸ್ ಐ ಟಿಯ ಇದಕ್ಕೆ ಸೇರುತ್ತಾ ಅಥವಾ ಇದು ಬೆಳ್ತಂಗಡಿ ಪೊಲೀಸ್ dharmasthala ಪೊಲೀಸ್ ಠಾಣೆಯವರ ಇದಕ್ಕೆ ಸೇರುತ್ತಾ, ಅವ್ರಿಗೆ ಹಕ್ಕಿದೆಯಾ ಇದ್ರ ಬಗ್ಗೆ, ಇದರ ಇದರ ಕಾನೂನು ಸಾಧಕ ಬಾಧಕಗಳು ಏನು ಅನ್ನುವಂಥದ್ದು ರೀತಿಯಲ್ಲೇ ಮೊಹಂತಿ ಅವರು ನಿನ್ನೆ ಅಧಿಕಾರಿಗಳಿಂದ ಸೂಚನೆಯನ್ನ ಪಡೆದಕ್ಕೆ ಹೇಳಿದ್ರು. ಹಾಗಾಗಿ ಸಂಜೆ ಎಲ್ಲ ಅವಲೋಕನಗಳಾದ ಬಳಿಕ ಒಂದು ಸ್ಥಳೀಯ ಕಂದಾಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟಿರಿ, ಇನ್ ಕೇಸ್ ಚೇಂಜಸ್ ಇದ್ರೆ ಬೆಳಿಗ್ಗೆ ಅದನ್ನ ಚೇಂಜಸ್ ಮಾಡಬಹುದು, ಸೊ ಕಾನೂನಾತ್ಮಕ ಸಲಹೆಗಳನ್ನ ಪಡೀರಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೊಟ್ಟು ಹೋಗಿದ್ರು. ಪ್ರಣವ್ ಮೊಹಂತಿ ಅವರು ಮಂಗಳೂರಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಕಂದಾಯ ಇಲಾಖೆಗೂ ಕೂಡ ಸದ್ಯಕ್ಕೆ ಇವತ್ತು ಈ ಬುರುಡೆ ಶೋಧ ಇಲ್ಲ ಅನ್ನುವಂಥ ರೀತಿಯ ಮಾಹಿತಿ ಬಂದಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಮತ್ತೆ ಎಸ್ ಐ ಟಿ ಇವತ್ತು ಬಹು ಮಾಡೋದು ಬೇಕಾ ಬೇಡವಾ ಅನ್ನುವಂಥ ಡೈಲಮದಲ್ಲೇ ಇದೆ ಅನ್ನುವಂಥದ್ದು. ಬಟ್ ಸ್ಟಿಲ್ ಎಲ್ಲ ಇಲಾಖೆಯವರಿಗೆ ರೆಡಿಯಾಗಿರೋಕೆ ಹೇಳಿದ್ದಾರೆ, ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ. ಯಾಕಂದ್ರೆ ಅಲ್ಲಿ ಭದ್ರತೆಯ ಹಿತದೃಷ್ಟಿಯಿಂದ ಕೂಡ ಎಸ್ ಐ ಟಿ ಸಾಕಷ್ಟು ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಮತ್ತು ವಿಠಲ್ಗೌಡ ಹೇಳಿಕೆಯನ್ನ ನೋಡಿದ್ರೆ ಅಲ್ಲಿ ರಾಶಿ ರಾಶಿ ಇದೆ ಅನ್ನುವಂತ ಹೇಳಿಕೆಯನ್ನ ಆತ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಅಸ್ಥಿ ಪಂಜರ ಸಿಕ್ಕಿದ್ರೆ ಅದಕ್ಕೆ ಮಿನಿಮಮ್ ಎಷ್ಟು ಟೈಮ್ ಹೋಗುತ್ತೆ ಮಹಜರು ಮಾಡೋದಕ್ಕೆ ಅಥವಾ ಅದನ್ನ ವಶಕ್ಕೆ ಪಡೆಯೋದು ಅನ್ನುವಂಥದ್ದನ್ನ ನಾವು ಹಿಂದೆ ಉತ್ಖನನವಾಗುವಂತ ಸಂದರ್ಭದಲ್ಲಿ ನೋಡಿದ್ವಿ. ಬಹುಪಾಲು ಒಂದು ದಿನವೇ ಬೇಕಾಗುತ್ತೆ ಒಂದೊಂದು ಅಸ್ಥಿ ಪಂಜರಕ್ಕಾದ್ರೂ. ಅಲ್ಲಿ ವಿಠಲ್ಗೌಡ ಹೇಳಿದ ಮಾದರಿಯಲ್ಲಿ ಸಾಕಷ್ಟು ಅಸ್ಥಿ ಪಂಜರ ಇದ್ರೆ ಅದಕ್ಕೆ ಸಾಕಷ್ಟು ಸಮಯಗಳು ಬೇಕಾಗುತ್ತೆ ಮತ್ತು ಬಿಗಿ ಭದ್ರತೆ ಕೂಡ ಬೇಕಾಗುತ್ತೆ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಇದನ್ನ ಸ್ಟಾಪ್ ಮಾಡಿ ಅನ್ನುವಂಥ ನಿರ್ಧಾರವನ್ನ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇನ್ ಕೇಸ್ ಇದು ಚೇಂಜಸ್ ಆದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಅಸ್ಥಿ ಪಂಜರ ಇದೆ ಅಂತ ಗೊತ್ತಿದ್ರು ಕೂಡ ಎಸ್ ಐ ಟಿ ಯಾಕೆ ಅದನ್ನ ವಶಕ್ಕೆ ಪಡಿತಾ ಇಲ್ಲ, ಯಾಕೆ ಇದರಲ್ಲಿ ನಿರ್ಲಕ್ಷ್ಯವನ್ನ ತೋರ್ತಾ ಇದೆ ಅನ್ನುವಂಥ ರೀತಿಯ ಪ್ರೆಷರ್ ಕೂಡ ಎಸ್ ಐ ಟಿಯ ಮೇಲಿದೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರೀಗ ಸದ್ಯಕ್ಕೆ ಸ್ಟಾಪ್ ಮಾಡೋದಕ್ಕೆ ಹೇಳಿದ್ದಾರೆ. ಇನ್ ಕೇಸ್ ಅವರು ಮತ್ತೆ ಅದನ್ನ ಇದು ಮಾಡಿ ವಶಕ್ಕೆ ಪಡೀರಿ ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಇವತ್ತು ಕಾರ್ಯಾಚರಣೆ ನಡೆಯುವಂತ ಸಾಧ್ಯತೆಗಳನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಬಟ್ ಎಸ್ ಐ ಟಿಯಲ್ಲಿ ಬಹಳ ಕ್ಷಿಪ್ರ ಬೆಳವಣಿಗೆಗಳು ಆಗ್ತಾ ಇದೆ. ನಿರಂತರವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟು ಹೋಗ್ತಾ ಇದ್ದಾರೆ ಮತ್ತು ತಹಶೀಲ್ದಾರ್ ಅವರು ಕೂಡ ಎಸ್ ಐ ಟಿಯ ಒಂದು ಮಾಹಿತಿಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಅವರು ರೆಡಿ ಆಗಿದ್ದಾರೆ. ಏನೆಲ್ಲ ತಯಾರಿಗಳು ಮಾಡಬೇಕು ಅದೆಲ್ಲವನ್ನ ಕೂಡ ತಯಾರಿ ಮಾಡ್ಕೊಂಡಾಗಿದೆ. So in case S I T ಇವತ್ತೇ ಮಾಡೋಣ ಅಂತ ಹೇಳಿದ್ರು ಕೂಡ ಅಧಿಕಾರಿಗಳು ರೆಡಿ ಇದ್ದಾರೆ. ಸೊ ಪ್ರಣವ್ ಮೋಹಂತಿ ಅವರ ಸೂಚನೆಯ ಮೇಲೆ ಎಲ್ಲರ ಗಮನ ಇದೆ. ಸೊ ಮೋಹಂತಿ ಅವರು ಇವತ್ತು ಏನ್ ನಿರ್ಧಾರ ಮಾಡ್ತಾರೆ ಅಂದ್ರೆ ಸರ್ಕಾರದ ಪರ್ಮಿಷನ್ ಅನ್ನ ಕೂಡ ಪಡಿಬೇಕಾಗುತ್ತೆ. ಉತ್ಖನನ ಅಂತ ಹೇಳಿದ ಕೂಡಲೇ ಅದಕ್ಕೆ ಬೇರೆ ಬೇರೆ ಬಣ್ಣವನ್ನ ಕಟ್ಟುವಂತದ್ದು ಕೂಡ ಹಿಂದಿನಿಂದ ನಡ್ಕೊಂಡ್ ಬಂದಿದೆ. ರಾಜಕೀಯ ಕೆಸರೆರಚಾಟ ಕೂಡ ಆರಂಭವಾಗುವ ಸಾಧ್ಯತೆ ಇದೆ. ಹಾಗಾಗಿ ಸರ್ಕಾರದಿಂದ ಸ್ಪಷ್ಟವಾದ ಮಾಹಿತಿಯನ್ನ ಪಡೆದುಕೊಂಡು ಅವರು ಮುಂದಕ್ಕೆ ಈ ನಿರ್ಧಾರವನ್ನ ಕೈಗೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಸದ್ಯದ ಮಟ್ಟಿಗೆ ಈ ನಿರ್ಧಾರದಿಂದ ಎಸ್ ಐ ಟಿ ಹಿಂದೆ ಸರಿದಿದೆ ಅನ್ನುವಂತ ರೀತಿಯಲ್ಲೂ ಕೂಡ ಇದೆ. ಇನ್ ಕೇಸ್ ಮೋಹಂತಿ ಅವರ ಆಗಮನದ ಬಳಿಕ ಅವರು ಬುರುಡೆ ಶೋಧಕ್ಕೆ ಹೊರಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ನೀತಿ
ಆದಿತ್ಯ, ಇನ್ನೊಂದು ಈ ಪ್ರಕರಣದಲ್ಲಿ ಎಸ್ ಐ ಟಿ ಮೇಲೆ ಸದ್ಯಕ್ಕಿರುವಂತಹ ಒಂದು ಒತ್ತಡ ಏನು ಅಂತಂದ್ರೆ ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ. ಬೆಳಗ್ಗೆ ಕರೀತಾರೆ, ಸಂಜೆ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ. ಆಗ ಸಾಕ್ಷಿ ನಾಶ ಆಗಲ್ವಾ, ಯಾಕೆ ಫ್ರೀ ಆಗಿ ಓಡಾಡ್ಕೊಂಡಿರೋದಕ್ಕೆ ಬಿಟ್ಟಿದ್ದಾರೆ, ಷಡ್ಯಂತ್ರ ಮಾಡೋರೆಲ್ಲ ಆರಾಮಾಗಿದ್ದಾರೆ ಅಂತ ಕೆಲವೊಂದಷ್ಟು ಆರೋಪಗಳು ಬರ್ತಾ ಇರೋದು. ಈಗ ಈ ಸ್ಥಳ ಮಹಜರಿನಲ್ಲೂ ಕೂಡ ವಿಠಲ್ ಗೌಡರನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಬಟ್ ವಶಕ್ಕೆ ಪಡ್ಕೊಳ್ತಾರೋ ಅಥವಾ ಹೇಗೆ ನಡೆಯುತ್ತೆ ಪ್ರಕ್ರಿಯೆಗಳು, ಎಸ್ ಐ ಟಿ ಇದನ್ನ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅಂತ?
ನೀತಿ ಈಗಾಗಲೇ ವಿಠಲ್ಗೌಡ ಸೇರಿದಂತೆ ಯಾರೆಲ್ಲ ಸೂತ್ರಧಾರಿಗಳು ಅಂತ ಹೇಳಲಾಗ್ತಾ ಇತ್ತು ಅವರೆಲ್ಲರಿಗೂ ಕೂಡ ಎಸ್ ಐ ಟಿ ತಾತ್ಕಾಲಿಕ ರಿಲೀಫ್ ನೀಡಿದೆ. ಮುಂದೆ ಅವಶ್ಯಕತೆ ಇದ್ದಾಗ ಮಾತ್ರ ನೀವು ವಿಚಾರಣೆಗೆ ಬನ್ನಿ ಅನ್ನುವಂಥ ರೀತಿಯ ಮಾಹಿತಿಯನ್ನ ಕೂಡ ಕೊಟ್ಟಿದೆ. ಮತ್ತು ನಮ್ಗೆ ಬಂದಂತ ಮಾಹಿತಿಯ ಪ್ರಕಾರ ಈವರೆಗೂ ವಿಠಲ್ಗೌಡ ಅವರಿಗೆ ಇವತ್ತಿನ ಬುರುಡೆ ಶೋಧಕ್ಕೆ ಯಾವುದೇ ರೀತಿ ಹೇಳಿಕೆಯನ್ನ ನೀಡಲಾಗಿಲ್ಲ. ಅಂದ್ರೆ ನೀವು ಬನ್ನಿ, ಬರಬೇಕು, ಅಲ್ಲಿ ಇರಬೇಕು ಅನ್ನುವಂಥ ರೀತಿಯಲ್ಲಿ ಎಸ್ ಐ ಟಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿಲ್ಲ. ಸದ್ಯದ ಮಟ್ಟಿಗೆ ಮುಂದೆ ವಿಚಾರಣೆ ಇದ್ದಾಗ ಮಾತ್ರ ಬರಬೇಕು ಅನ್ನುವಂಥ ಸ್ಪಷ್ಟವಾದ ಸೂಚನೆಯನ್ನ ಕೊಟ್ಟಿದೆ. ಮತ್ತು ಇಲ್ಲಿ ಅರೆಸ್ಟ್ ಮಾಡಬೇಕು ಅಂದ್ರೂ ಕೂಡ ಸಾಕಷ್ಟು ಮೆಟೀರಿಯಲ್ ಎವಿಡೆನ್ಸ್ ಬೇಕಾಗುತ್ತೆ. ಇನ್ ಕೇಸ್ ಅದು ಆಗ್ಲೇ ಆಗದೆ ಹೋದರೆ, ಯಾಕಂದ್ರೆ ಇವರೆಲ್ಲರೂ ಕೂಡ ಹೋರಾಟಗಾರರು, ಹದಿಮೂರು ವರ್ಷದಿಂದ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇನ್ ನಾಳೆ ಇವರನ್ನ ಅರೆಸ್ಟ್ ಮಾಡಿ ಮತ್ತೆ ಅವರು ರಿಲೀಸ್ ಆಗೋದು, ಅವ್ರಿಗೆ ಬೇಲ್ ಸಿಕ್ಕೋದು ಅಥವಾ ಅದರ ವಿರುದ್ಧ ಅವರು ಕಿಡಿಕಾರೋದು, ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡ್ರೆ ಅದು ಎಸ್ ಐ ಟಿಗೆ ದೊಡ್ಡ ಮುಖಭಂಗ ಆಗುತ್ತೆ. ಯಾಕಂದ್ರೆ ಡೇ ಒನ್ ಇಂದ ಎಸ್ ಐ ಟಿ ಒಂದ್ ಕಡೆಯಿಂದ ತನಿಖೆ ಪಾರದರ್ಶಕವಾಗಿ ನಡಿಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದ್ ಕಡೆಯಿಂದ ಮುಂದಿನ ದಿವಸಗಳಲ್ಲಿ ತನಿಖೆ ಮುಗಿದ ಬಳಿಕ ಅಥವಾ ಇದೊಂದು ಇತಿಹಾಸವೂ ಹೌದು, ಮುಂದೆ ಇತಿ ಮುಂದಿನ ಭವಿಷ್ಯದಲ್ಲೂ ಕೂಡ ಎಸ್ ಐ ಟಿ ಅತ್ತ ಯಾರು ಬೊಟ್ಟು ಮಾಡಿ ಎಸ್ ಐ ಟಿ ಅವರು ಇಲ್ಲಿ ಎಡವಿದ್ರು, ಈ ತರ ತಪ್ಪು ಮಾಡಿದ್ರು, ಇವರಿಂದ ಲೋಪದೋಷಗಳು ಆಯಿತು ಅನ್ನುವಂತ ಆರೋಪಗಳು ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಎಷ್ಟು ಜಾಗೃತಿಯನ್ನು ಎಸ್ I T ವಹಿಸ್ತಾ ಇದೆ ಅನ್ನೋದನ್ನ ನಾವು ಡೇ ಒನ್ ಇಂದ ಕೂಡ ನೋಡ್ತಾ ಇದೀವಿ. ಸಣ್ಣ ಆರೋಪ, ಸಣ್ಣ ಊಹಾಪೋಹ, ಸಣ್ಣ ಅನುಮಾನ ಬಂದ್ರು ಕೂಡ ಅದನ್ನ ಆ ಸ್ಥಳದಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನುವಂತ ರೀತಿಯಲ್ಲಿ ಅವ್ರು ಕ್ಲಿಯರ್ ಮಾಡ್ತಾ ಬರ್ತಾ ಇರೋದನ್ನ ಗಮನಿಸಬಹುದು. ಹಾಗಾಗಿ ಎಸ್ I T ಈ ದಿನದವರೆಗಿನ ತನಿಖೆವರೆಗೂ ಕೂಡ ತಮ್ಮ ಮೇಲೆ ಯಾವುದೇ ಆರೋಪವನ್ನ ಇಟ್ಕೊಂಡಿಲ್ಲ. ಅದು ಸಾಮಾಜಿಕ ಜಾಲತಾಣಗಳಲ್ಲಾಗಿರ್ಬೋದು, ಹೋರಾಟಗಾರರ ಆರೋಪಗಳಾಗಿರ್ಬೋದು, ಅವ್ರು ಎಂತದೇ ದೂರು ಕೊಡ್ಲಿ, ಏನೇ ಮಾಹಿತಿಯನ್ನ ಕೇಳಿದ್ರು ಕೂಡ ಅವ್ರು ಕೊಡ್ತಾ ಇರೋದನ್ನ ಗಮನಿಸಬಹುದು. ಇಂಥ ವ್ಯವಸ್ಥೆಗಳನ್ನ ಮಾಡಿ ಅಂತ ಹೇಳಿದ ಸಂದರ್ಭ ಜಿ ಪಿ ಆರ್ ಯಂತ್ರವನ್ನೇ ತಂದು ಅವರು ಕಾರ್ಯಾಚರಣೆ ಮಾಡಿರುವಂತದ್ದು ಕೂಡ ಇದೆ. ಸೊ ಇಲ್ಲಿ ಎಲ್ಲೂ ಕೂಡ ಎಸ್ I T ಎಡವಿದೆ ಅನ್ನೋದಕ್ಕೆ ಅವರ ಅವಕಾಶವನ್ನ ಕೊಟ್ಟಿಲ್ಲ. ಹಾಗಾಗಿ ಈಗಲೂ ಕೂಡ ಹಾಗೆ ಅರೆಸ್ಟ್ ಮಾಡಿ ಅಂತ ಹೇಳಿದ ಕೂಡಲೇ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಸ್ I T ಕೂಡ ಅದಕ್ಕೆ ಬೇಕಾದ ಪೂರಕ ಸಾಕ್ಷ್ಯಾಧಾರಗಳು ಏನಿದೆ ಇಲ್ಲೆಲ್ಲವೂ ಕೂಡ ಇರುವಂತದ್ದು ಹೇಳಿಕೆಗಳು. ಚಿನ್ನಯ್ಯನ ಅರೆಸ್ಟ್ ಬೆನ್ನಲ್ಲಿ ಏನೆಲ್ಲ ಮಾಹಿತಿಗಳು ಬಂತು, ಏನೆಲ್ಲ ಅನುಮಾನಗಳು ಮೂಡ್ತು, ಅದೆಲ್ಲವೂ ಕೂಡ ಆತನ ವರ್ಷನ ಆಗಿತ್ತು. ಅದು ಸತ್ಯನ ನಿಜಾನ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಎಸ್ I T ತನಿಖೆ ಈಗ ನಡೀತಾ ಇದೆ. ಸೊ ಅವರ ಹೇಳಿಕೆಗಳನ್ನ ಪಡೆದುಕೊಂಡಿದ್ದಾರೆ. ಇಲ್ಲೂ ಸಾಕ್ಷಿದಾರರು ಅಂತ ಗಿರೀಶ್ ಮಟ್ಟಣ್ಣವರ್, ಜಯಂತ ಟಿ ಇವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅದು ಕೂಡ ತೀವ್ರ ವಿಚಾರಣೆ, ಒಬ್ಬೊಬ್ಬರದ್ದು ಹತ್ತತ್ತು ದಿನದ ವಿಚಾರಣೆಗಳೆಲ್ಲ ಆಗಿದೆ. ಸೊ ಅವರಿಂದ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ಳಲಾಗಿದೆ. ಅವರ ಮೇಲೆ ಇರುವಂತಹ ಆರೋಪ ಏನಿದೆ ಅದು ಎಸ್ I T ಗಮನದಲ್ಲಿದ್ದರೂ ಕೂಡ ಅವರನ್ನ ವಶಕ್ಕೆ ಪಡಿಬೇಕು, ಬಂಧನ ಮಾಡಬೇಕು ಅಂದ್ರೆ ಬಹಳ ದೊಡ್ಡ ಪ್ರಮಾಣದ ಮೆಟೀರಿಯಲ್ ಎವಿಡೆನ್ಸ್ ಬೇಕಾಗುತ್ತೆ. ಮತ್ತು ಇನ್ ಕೇಸ್ ಇಲ್ಲಿ ಫೋರ್ಜರಿ ನಡೆದಿದೆ, ಫ್ರಾಡ್ ನಡೆದಿದೆ ಅನ್ನುವಂಥ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರು ಕೂಡ ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿರುವಂತಹ ಕಾರಣದಿಂದಾಗಿ ಅದರ ಅದರಲ್ಲಿ ಸಲೀಸಾಗಿ ಅವರಿಗೆ ಬೇಲ್ ಸಿಗೋದು ಅಥವಾ ಇನ್ನೊಂದು ಮತ್ತೊಂದು ಅವಕಾಶಗಳು ಕೂಡ ಇದೆ. ಹಾಗಾಗಿ ವಶಕ್ಕೆ ಪಡಿಬೇಕು ಅಂದ್ರೆ ಪ್ರಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಹಾಗಾಗಿ ಆ ಸಾಕ್ಷ್ಯಗಳ ಹುಡುಕಾಟದಲ್ಲಿ ಎಸ್ I T ಇದೆ. ಸೊ ಈಗ ಎಲ್ಲರ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಕೂಡ ಎಸ್ I T ಬಳಿಯಲ್ಲಿ ಇದೆ. ಸೊ ಇದರೆಲ್ಲದರ ಆಧಾರದಲ್ಲಿ ಎಸ್ I T ತನಿಖೆಯನ್ನ ಮುಂದುವರಿಸುತ್ತೆ. ಇನ್ ಕೇಸ್ ಎಲ್ಲಾ ಪ್ಯಾರಲಲ್ ತನಿಖೆಗಳು ಬಂದು ಒಂದು ಹಂತಕ್ಕೆ ಒಂದು ಜಾಗದಲ್ಲಿ ಖಂಡಿತವಾಗೂ ಬಂದು ನಿಲ್ಲುತ್ತೆ. ಅಲ್ಲಿ ಇವರದೇ ಸೂತ್ರ ಇದು, ಇವರದೇ ಸೂತ್ರಧಾರಿಗಳು, ಇವರೇ ಸೂತ್ರಧಾರಿಗಳು, ಇದು ಷಡ್ಯಂತ್ರ ಅನ್ನುವಂಥ ಪ್ರೂವ್ ಆದ್ರೆ ಮುಂದಕ್ಕೂ ಕೂಡ ಅವರನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಇಲ್ವಾದಲ್ಲಿ ಅವರು ಬಚಾವಾಗಿ ಕೇವಲ ಚಿನ್ನಯ್ಯ ಮಾತ್ರ ಜೈಲೂಟವನ್ನ ಸೇವಿಸುವಂತ ಸಾಧ್ಯತೆಗಳು ಕೂಡ ಇದೆ. ನೀತಿ.
ಓಕೆ.